ಜಾತಿ ಮತ್ತು ವರ್ಗರಹಿತ ಸಮಾಜ ಸ್ಥಾಪನೆಗೆ ಅಡಿಗಲ್ಲು ಹಾಕಿದ ವಿಶ್ವಗುರು ಬಸವಣ್ಣನವರ ಆದರ್ಶ ಇಂದಿಗೂ ಜೀವಂತವಾಗಿರಬೇಕು. ಈ ಹಿನ್ನೆಲೆ ಸಾಂಸ್ಕೃತಿಕ ನಾಯಕ ಎಂಬ ಅಡಿಬರಹದ ಭಾವಚಿತ್ರ ಅನಾವರಣಗೊಳಿಸುವ ಸರ್ಕಾರದ ಆದೇಶದಂತೆ ಗುಬ್ಬಿ ತಾಲೂಕು ಕಚೇರಿಯಲ್ಲಿ ಬಸವಣ್ಣನವರ ಭಾವಚಿತ್ರವನ್ನು ಉಪವಿಭಾಗಾಧಿಕಾರಿ ಗೌರವ ಕುಮಾರ್ ಶೆಟ್ಟಿ ಅನಾವರಣಗೊಳಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಸರ್ವಕಾಲಿಕ ಎಲ್ಲರ ಜೀವನಕ್ಕೆ ಸಮಭಾವದ ತಾತ್ವಿಕ ನೆಲಗಟ್ಟು ಕಟ್ಟಿಕೊಟ್ಟ ಬಸವಣ್ಣನವರ ತತ್ವಾದರ್ಶ ಉತ್ತಮ ಸಮಾಜಕ್ಕೆ ನಾಂದಿಯಾಗಬೇಕು ಎಂದರು.
ವಚನಗಳನ್ನ ಈಗಾಗಲೇ ವಯಸ್ಸಾಗಿರ್ತಕ್ಕಂಥವ್ರು ಅದ್ರ ಬಗ್ಗೆ ಕಾಳಜಿ ಇಲ್ಲದೆ ಹೋದ್ರು ಕೂಡ ಇನ್ನೂ ಕೂಡ ಮುಂದೆ ಪ್ರಜೆಗಳಾಗಿ ಬೆಳೀತಕ್ಕಂಥ ನಮ್ಮ ಮಕ್ಕಳಿಗೆ ವಚನದ ಸಾರವನ್ನ ತಿಳಿಸ್ತಕ್ಕಂಥ ಕೆಲಸ ಆಗ್ಬೇಕು. ವಚನದ ಸಾರವನ್ನ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದೊಂದು ವಚನದ ಪುಸ್ತಕಗಳಿರ್ಬೇಕು. ಏನು ಬೆಳಗ್ಗೆದ್ರೆ ನಾವು ಬೇರೆ ಬೇರೆ ದೂರದರ್ಶನದಲ್ಲಿ ನೋಡೋದ್ಕಿನ್ನ ಟಿವಿನಲ್ಲಿ ನೋಡೋದ್ಕಿನ್ನ ವಚನವನ್ನು ಅಧ್ಯಯನ ಮಾಡ್ತಾ ಆ ವಚನದ ಸಾರವನ್ನು ನಮ್ಮ ಮಕ್ಕಳಿಗೆ ತಿಳಿಸಿದ್ರೆ ಮಕ್ಕಳ ಮನಸ್ಸು ಪರಿವರ್ತನೆ ಆಗುತ್ತೆ, ನವ ಸಮಾಜ ನಿರ್ಮಾಣ ಆಗುತ್ತೆ. ಆ ನವ ಸಮಾಜವನ್ನು ನಾವು ಕಣ್ಣಾರೆ ನೋಡ್ಬೇಕಾಗುತ್ತೆ. ಅದಕ್ಕೇನೆ ನಮ್ಮ ಶಿವಕುಮಾರ್ ಮಹಾಸ್ವಾಮೀಜಿಯವರು ಇದ್ದಾಗಂತ ಕಾಲದಲ್ಲಿ ಹೇಳ್ತಾ ಇದ್ರು, ಈ ಸಮಾಜದ ಸ್ಥಿತಿಗತಿಗಳನ್ನ ನೋಡಿ go back to Basava, go back to Basava ಅಂದ್ರೆ ಬಸವನ ಬಸವನಿಂದ ಹೋಗಿದ್ರೆ ಬಸವನ ಕಾಲಕ್ಕೆ ಹೋಗು, ಬಸವನ ಕಾಲಕ್ಕೆ ಹೋಗಿದ್ರೆ ಹನ್ನೆರಡನೇ ಶತಮಾನಕ್ಕೆ ಹೋಗು. ಬಸವಣ್ಣ ಅವನು ಬಿಜ್ಜಳನ ಆಸ್ಥಾನದಲ್ಲಿ ಅರ್ಥಮಂತ್ರಿ ಆಗಿದ್ರು ಕೂಡ ಅವನು ಹೇಳ್ತಾನೆ, ಹೊನ್ನಿನೊಳಗೊಂದು ಒರೆಯ ವಸ್ತ್ರದ ಒಂದು ಎಳೆಯ ಇಂದಿಂಗೆ ನಾಳಿಂಗೆ ಆದರೆ ಬಕ್ಸನೆ ಕೈ ಕೊಟ್ಟರು ಕೂಡ ಆ ಅರಸನ ಬಕ್ಸವನ್ನ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಉಪಯೋಗಿಸ್ತಾ ಇದ್ದ. ಅವನು ಲೆಕ್ಕಪತ್ರವನ್ನು ಬರಿಬೇಕಾದ್ರೆ ಅವನು ದೀಪ ಹಚ್ಕೊಂಡಿರ್ತಿದ್ನಲ್ಲ, ಲೆಕ್ಕಪತ್ರವನ್ನು ಬರೆಯೋದಕ್ಕಷ್ಟೇ ಆ ದೀಪವನ್ನು ಹಚ್ಕೊಂತ ಇದ್ದಿದ್ದು, ಸ್ವಂತ ಕೆಲಸಕ್ಕೆ ದೀಪವನ್ನು ಆರಿಸ್ತಾ ಇದ್ರು. ಇದು ದೊರೆಯ ಸತ್ತು ದೊರೆದು ಅಂತೇಳಿ ತಿಳಿದಿದ್ರು. ಹಾಗೆ ಇರ್ಬೋದು, ಕೆಳವರ್ಗದವರು ಇರ್ಬೋದು, ಎಲ್ಲ ಜಾತಿಯವರನ್ನು ಕೂಡ ಕರೆದು ಕೂರಿಸ್ಕೊಂಡು ಅವ್ರಿಗೆಲ್ಲರಿಗೂ ಕೂಡ ಉಪದೇಶ ಮಾಡಿದ್ರು. ಇಲ್ಲಿ ಕಾಯಕದಲ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ವ್ಯತ್ಯಾಸವಿಲ್ಲ, ಎಲ್ಲರೂ ಕೂಡ ಶ್ರಮವನ್ನು ಮಾಡಿ ಶ್ರಮದ ಒಂದು ಪಾಲವನ್ನ ಧರ್ಮಕ್ಕೆ ಕೊಡಿರ್ತಕ್ಕಂಥ ವಿಚಾರವನ್ನ ಹೇಳಿದರು. ಆ ಕಾರಣದಿಂದಲೇ ಬಸವಣ್ಣನವರು ವಿಶ್ವಗುರು ಬಸವಣ್ಣನವರಾದರು, ದೀನ ದಲಿತರ ಬಸವಣ್ಣನಾದರು, ದಲಿತೋದ್ಧಾರಕ ಬಸವಣ್ಣಾದ, ಕಾಯಕ ಯೋಗಿ ಬಸವಣ್ಣ ಆದ, ಮತ್ತೆ ಲೋಕ ಪೂಜ್ಯ ಬಸವಣ್ಣ ಆದ. ಇವತ್ತು ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ರೀತಿಯಲ್ಲಿ ಬಸವಣ್ಣ ಅಡ್ಡಾಡಿರ್ತಕ್ಕಂಥ ಈ ನಾಡಿನಲ್ಲಿ ಬಸವಣ್ಣನ ಬಗ್ಗೆ, ಬಸವಣ್ಣನ ವಿಚಾರದ ಬಗ್ಗೆ, ಬಸವಣ್ಣನ ಜಾಗೃತಿಯ ಬಗ್ಗೆ, ಬಸವಣ್ಣನ ವಚನದ ಬಗ್ಗೆ ಎಲ್ಲ ಕೂಡ ಮರ್ತೋಗಿರ್ತಕ್ಕಂಥ ವಿಚಾರ. ಆದ್ರೆ ಅನ್ಯ ರಾಷ್ಟ್ರಗಳ
ನಾವೆಲ್ಲರೂ ಕೂಡ ಆ ತತ್ವವನ್ನು ಅನುಸರಿಸಿ ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕ್ತಕ್ಕಂಥ ನಾವೆಲ್ಲರೂ ಆಗೋಣ. ಒಂದಷ್ಟು ನಾವು ಬಹಳ ಎತ್ತರಕ್ಕೆ ಹೋಗಿದ್ದಾರೆ ಬಿಡಿ, ಎವರೆಸ್ಟ್ ಶಿಖರದಷ್ಟು ಎತ್ತರಕ್ಕೆ ಹೋಗಿರ್ತಕ್ಕಂಥ ಒಬ್ಬ ದಾರ್ಶನಿಕ ಪುರುಷನಿಗೆ ನಮ್ಮದೊಂದು ಸಣ್ಣ ಹೆಜ್ಜೆ ಇಡೋಣ. ಆ ಹೆಜ್ಜೆ ಇಡೋಕ್ಕೋಸ್ಕರನೇ ಈ ಒಂದೆಲ್ಲ ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಎಲ್ಲ ಜಾತಿ ಮತ ಮತ್ತು ಬಸವಣ್ಣನ ಯಾವುದು ಜಾತಿ ತರಬಾರ್ದು, ಇದೊಂದು ದೊಡ್ಡ ದುರಂತ ಆಗ್ತಾ ಇದೆ. ಜಾತಿ ತರಬಾರ್ದು, ಅವರು ಧರ್ಮಗುರು, ಬಸವಣ್ಣ ಧರ್ಮಗುರು, ಎಲ್ಲ ಜಾತಿಗಳನ್ನು ಒಗ್ಗೂಡಿಸಿದಂಥ ಧರ್ಮಗುರು. ಅಂಥ ಧರ್ಮಗುರುವಿಗೆ ನಾವೆಲ್ಲರೂ ಕೂಡ ಒಂದು ಇವತ್ತೊಂದು ಎಲ್ಲರೂ ಸೇರಿ ಒಂದು ನಮನವನ್ನು ಅರ್ಪಿಸಿದ್ದೀವಿ. ನಾವೆಲ್ಲರಿಗೂ ಕೂಡ ಶುಭವಾಗಲಿ ಅಂತಕ್ಕಂಥ ಹಾರಿಕೆಯನ್ನು ಹೇಳ್ತಾ.